ಹದಿನಾಲ್ಕು ವರ್ಷದಿಂದ ಇದ್ದಿದ್ದ ಪಿಗ್ಮೆಂಟು ನಾಲ್ಕು ದಿನದಲ್ಲೇ ಜಾದು ಸ್ಟಾರ್ಟ್ ಮಾಡಿದೆ ಅಂದರೆ it's a miracle ಅಂತಲೇ ಹೇಳ್ಬೋದು. ಅದೇ ಇವಾಗ ನಾವು ಮಾಡ್ತಿರೋ ಹೋಮ್ ರೆಮಿಡೀಸ್. ನಲಪ ಮರಾಡಿ ಸುಮಾರು ಜನಕ್ಕೆ ಏನಂತೀವಿ ಸಖತ್ತಾಗಿ ರಿಸಲ್ಟ್ಸ್ ಕೊಡ್ತಾ ಇದೆ. ಅದೇ ನನಗೆ ಇದು ಚಾಲೆಂಜ್ ಆಗಿ ಬಂತು ಹೋಮ್ ರೆಮಿಡೀಸು. ಹೋಮ್ ರೆಮಿಡೀಸ್ ಮಾಡುವಾಗ ನಾನು ಇವಾಗ ನಲಪ ಮರಾಡಿ ಯೂಸ್ ಮಾಡ್ತಿದ್ವಿ, ಹೇಮ ಹೋಗ್ತಿದೆ ಅಂತ ನಾನು ಒಂದಷ್ಟು ಪಾಸಿಟಿವ್ ನೋಟು ಅಷ್ಟು ನಮ್ಮ ಸಬ್ಸ್ಕ್ರೈಬರ್ದು ಇದು ಹಾಕ್ತೆ ಅಲ್ವಾ, ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೆ. ಇವು ಗೌರಿ ಮ್ಯಾಮ್ ಆಗಿರ್ಬೋದು, ಸುನಂದ ಮ್ಯಾಮು, ಉಷಾ ಜಯಂತಿ ಮ್ಯಾಮು, ಮತ್ತು ನಮ್ಗೆ ರೀಸೆಂಟಾಗಿ ಇನ್ನೊಬ್ರು ಕಳಿಸಿದ್ರು, ನಂದಿನಿ ಗೌಡ ಬ್ಲಾಗ್ಸ್ ಅನಿಸುತ್ತೆ ಅವರು, ಅವರು ತಾಯಿಗೆ ಇಪ್ಪತ್ತೊಂದು ವರ್ಷದ್ದು. ಸೊ ಇದು ನಲಪ ಮರಾಡಿ ಜಾದು. ಇನ್ನೂ ಒಬ್ಬರು ಹಾಕಿದರು, ಓಕೆ ಅವ್ರ ಹೆಸರು ಮರ್ತದೆ, ಸಾರಿ. ಈ ಕಡೆ ಹೋಮ್ ರೆಮಿಡಿಗೆ ಮಾಡಿದ್ರೆ ಹೋಮ್ ರೆಮಿಡಿಲಿ ಜಾದು ಆಗಿ ಕೆಲಸ ಮಾಡ್ತಿರೋದು ನಮ್ಮ ಜಾಕಾಯ್ದು ಪವರ್ಫುಲ್ಲಾಗಿ ಕೆಲಸ ಮಾಡ್ತಿದೆ. ಸೊ ನೀವು ಅದನ್ನಾದರೂ ಟ್ರೈ ಮಾಡಿ, ಅದಾಗಲಿಲ್ಲ ನಿಮ್ಗೆ ಆಗ್ಬರಲ್ಲ ಅಂದರೆ ಇದನ್ನಾದರೂ ಟ್ರೈ ಮಾಡಿ. ಎರಡು ಈಕ್ವಲ್ ಆಗಿದೆ, ಹೋಮ್ ರೆಮಿಡಿನೂ ಅಷ್ಟೇ, ನಮ್ಮ ನಲಪ ಮರಡಿನೂ ಅಷ್ಟೇ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ಒಂದು ಸ್ಕಿನ್ ವೈಟ್ನಿಂಗ್ ನನಗೊಂದು ಕಮೆಂಟ್ಸ್ ಬಂದಿತ್ತು, ಸ್ಕಿನ್ ವೈಟ್ನಿಂಗ್ದೊಂದು ಹೇಳಿ ಹೇಮಾ ಬೆಳ್ಳಕ್ಕಾಗೋದಕ್ಕೆ. ಯಾರೋ ಒಬ್ರು ಕಮೆಂಟ್ ಹಾಕಿದರು, ನೀವು ಬೆಳ್ಳಕ್ಕಿದ್ದೀರಾ, ಇವಾಗ ನಾನು ಬೆಳ್ಳಕ್ಕಿದ್ದೀನಿ, ಇನ್ನೂ ಜಾಸ್ತಿ ಬೆಳ್ಳಕ್ಕಾಗಿ ಮಾಡ್ಕೊಳ್ತಾ ಇದ್ದೀನಿ. ಅವ್ರಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಇದನ್ನು. ಸೊ ನೀವು ಬೆಳ್ಳಕ್ಕಿದ್ದೀರಾ ಹೆಂಗೆ ಏನು ಅಂತೆಲ್ಲ ಕೇಳ್ತಿದ್ರು, ಅದಕ್ಕೆ ಹೇಳಿದ್ ನಾನು ಇನ್ನೂ ಬೆಳ್ಳಕ್ಕಾಗಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಇನ್ನೊಬ್ರು ನಂಗೆ ಕಮೆಂಟ್ಸ್ ಹಾಕಿದ್ರು, ಸ್ವಲ್ಪ ಕಪ್ಪಗಿದ್ದೀವಿ ಅದಕ್ಕೊಂದು ಹೋಮ್ ರೆಮಿಡಿ ಹೇಳಿ ಅಂತ. ಇವತ್ತು ನಾನೊಂದು ಜಾದು ತಂದಿದ್ದೀನಿ, ಕಸ್ತೂರಿ ಎಣ್ಣೆ ಮಾಡಿದ್ದೀನಿ, ಕಸ್ತೂರಿ ಅರ್ಶಿಣದ ಎಣ್ಣೆ, ಓಕೆನಾ. ಕಸ್ತೂರಿ ಅರ್ಶಿಣದ ಎಣ್ಣೆಗೆ ಒಂದು ಅದ್ಭುತವಾದ ಇನ್ಸ್ಟೆಂಟ್ ಕಾಫಿ ಪೌಡರ್ ಪ್ಯಾಕ್ ನೋಡಿದ್ದೀನಿ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಕಾಫಿ ಪೌಡರ್ ಮ್ಯಾಜಿಕ್ ಏನು ಅಂತ. ಕಾಫಿ ಪೌಡ್ರು ಪ್ಲಸ್ ಕಸ್ತೂರಿ ಅರ್ಶಿಣ ವಂಡರ್ಸ್ ಕ್ರಿಯೇಟ್ ಆಗುತ್ತೆ ಸ್ಕಿನ್ಗೆ, ಓಕೆನಾ. ಬನ್ನಿ, ಜಾಸ್ತಿ ಮಾತಾಡಬೇಡ, ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಇದೆ ನೋಡಿ, ಅದನ್ನು ಒತ್ತಿದ್ರೆ ಮಾತ್ರ ನಿಮಗೆ ಸುಮಾರು ಜನ ನನಗೆ ಒಂದು ಇಬ್ಬರು ಎರಡು ಕಮೆಂಟ್ಸ್ ಬಂದಿತ್ತು, ಹೇಮ ನಿಮ್ಮದು ವೀಡಿಯೋಸ್ ಬರ್ತಾ ಇಲ್ಲ ಅಂತ. ನೋಡಿ, ಆ ಇವಾಗ ನೀವು ಯೂಟ್ಯೂಬ್ ಸರ್ಚ್ ಮಾಡುವಾಗ ನನ್ನ ಚಾನಲ್ ಬರ್ತಾ ಇಲ್ಲ ವೀಡಿಯೋಸ್ ಅಂತ ಹೇಳಿದ್ರಲ್ಲ, ಅಲ್ಲಿ ಸಬ್ಸ್ಕ್ರೈಬ್ ಅಂತ ಒಂದು ಸ್ಕ್ವೇರ್ ಆಗಿತ್ತೆ ರೆಡ್ ಕಲರು, ಅದನ್ನು ಒತ್ತಿ. ಅದನ್ನು ಒತ್ತಿದಾಗ ಪಕ್ಕದಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಒನ್ ಟೂ ತ್ರೀ ಚುಕ್ಕಿಗಳ ಥರ ಇರುತ್ತೆ. ಮೇಲ್ಗಡೆ ಚುಕ್ಕಿಲಿ ಆಲ್ ಅಂತ ಕೊಡಿ. ರೇಖಾ ಮ್ಯಾಮು, ರೇಖಾನೋ ಇನ್ನೊಬ್ರು ಯಾರೋ ಇಬ್ಬರು ನನಗೆ ಆ ಥರ ಕಮೆಂಟ್ಸ್ ಹಾಕಿದ್ರು. ಸೊ ಆ ಥರ ಮಾಡಿ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಮಾಮೂಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಸುಮಾರು ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ನಿಮ್ಮ ಹತ್ರ ಕೋಲ್ಡ್ ಪ್ರೆಸ್ ಆಯಿಲ್ ಇದ್ದರೆ ಕೊಕೊನೆಟ್ ಆಯಿಲು, ಅದು ಇನ್ನೂ ಬೆಸ್ಟ್ ಆ್ಯಂಡ್ ಬೆಟರ್ ಅಂತಲೇ ಹೇಳ್ತೀನಿ. ಇದಕ್ಕೊಂದು ಕಾಲು ಚಮಚದಷ್ಟು ನಮ್ಮ ನಿರ್ಮಲ್ ಆದರೂ ಆಯಿತು, ವನಶ್ರೀ ಅದು ಕಸ್ತೂರಿ ಅರಿಶಿನ ಹಾಕ್ಕೊಂಡು ಇದನ್ನು ನಾನು ಸ್ಟವ್ ಮೇಲೆ ಒಂದು ಕುದಿ ಅಂತ ಹೇಳೋಲ್ಲ, ನಾನು ಒಂದು ಬಬಲ್ ಬರಬೇಕು ಆ ಎಣ್ಣೆಲಿ, ಒಂದು ಗುಳ್ಳೆ ಥರ ಬರಬೇಕಷ್ಟೆ. ಓಕೆ, ಒಂದು ಕುದಿ ಅಂದರೆ ಜಾಸ್ತಿ ಹೀಟಾಗಿ ಹೋಗುತ್ತೆ, ಅದೇನು ವರ್ಕ್ ಆಗಲ್ಲ ಮುಖಕ್ಕೆ. ಈಗ ಅದನ್ನು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ, ಓಕೆನಾ. ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಒಂದೇ ಒಂದು ಬಬಲ್ ಬರಬೇಕಷ್ಟೆ ನಾನು. ಅದಾದಮೇಲೆ ಅದನ್ನು ತಣ್ಣಕ್ಕೆ ಹಾಕಿ ಇಟ್ಬಿಡ್ತೀನಿ.
ಅದೊಂದು ಫೈವ್ ಮಿನಿಟ್ಸ್ ತಣ್ಣಕ್ಕಾಗಲಿ. ಈಗ ಅದಕ್ಕೊಂದು ಅದ್ಭುತವಾದ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಈ ಪ್ಯಾಕಿಗೆ ನಾನು ಬಳಸ್ತಿರೋದು ಒಂದು ಅರ್ಧ ಚಮಚದಷ್ಟು ಕಡಲೆ ಹಿಟ್ಟು. ಬಜ್ಜಿ ಬೋಂಡ ಎಲ್ಲ ಮಾಡ್ತಿರಲ್ಲ, ಇದೇ ಕಡಲೆ ಹಿಟ್ಟು. ಇದು ಸ್ಕಿನ್ನ ಶೈನಿಂಗ್ ಕೊಡೋದಲ್ಲದೆ ಟೈಟ್ನಿಂಗ್ ಮಾಡುತ್ತೆ. ನಿಮಗೆ ರಿಂಕಲ್ಸ್ ಎಲ್ಲ ಇರುತ್ತೆ ನೋಡಿ, ಅಂಥವ್ರು ಅಥವಾ ನೀವೇನೋ thirty above thirty above forty, ಈಗೆಲ್ಲ ಅಬೌವ್ ಟ್ವೆಂಟಿ ಫೈವ್ ಚಿಕ್ಕ ಚಿಕ್ಕ ಮಕ್ಳಿಗೂ ಬರುತ್ತೆ ಅಲ್ವಾ, ಅಂಥವ್ರು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಚಿಟಿಕೆ ಅಷ್ಟು ಕಸ್ತೂರಿ ಅರ್ಶಿನ. ಯಾವಾಗಲೂ ನಾನು ಹೇಳೋ ಬ್ರ್ಯಾಂಡೇ ತೊಗೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಬೇರೆ ತೊಗೊಂಡ್ರೆ ನನಗೆ ರಿಸಲ್ಟ್ ಗೊತ್ತಾಗಲ್ಲ. ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಧಾರಾಳವಾಗಿ ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ಳಿ, ಓಕೆನಾ. ಇನ್ಸ್ಟೆಂಟೇ ಹಾಕ್ಕೊಳ್ಬೇಕು, ಬ್ಲೀಚ್ ಚೆನ್ನಾಗಿ ಬರುತ್ತೆ ಅದರಿಂದ. ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಕಾಫಿ ಪೌಡ್ರ್ ಬೆನಿಫಿಟ್ಸ್ ವಿತ್ ಕಸ್ತೂರಿ ಅರ್ಶಿನ ಅಂತ. ಅದ್ಭುತವಾದ ಜಾದುವಾಗಿ ಕೆಲಸ ಮಾಡುತ್ತೆ. ಇದಕ್ಕೆ ನಾನು ರೋಸ್ ವಾಟ್ರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು, ಗ್ಲಿಸರೀನು ಯಾವುದು ಬೇಡ, ಓಕೆನಾ. ಇನ್ನೂ ಚೆನ್ನಾಗಿ ವರ್ಕ್ ಆಗಬೇಕು ನಿಮಗೆ ಅಂದರೆ ಆ ಟೊಮೆಟೊ ರಸ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ರೋಸ್ ವಾಟ್ರು ಅಷ್ಟೇ, ಅದು ಚೆನ್ನಾಗಿ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ, ಮಾಯ್ಶ್ಚರೈಸರ್ ಕೊಡುತ್ತೆ. ಇದು ನೋಡಿ ತೆಳ್ಳಗೆ ಮಾಡ್ಕೊಂಬೇಡಿ, ಯಾಕಂದರೆ ಇದನ್ನು ಟೂ ಮಿನಿಟ್ಸ್ ಇಡ್ತೀವಿ ನಾವು, ಅದು ಚೆನ್ನಾಗಿ ಬೈಂಡ್ ಆಗಲಿ ಅಂತ ಇನ್ನೂ ತೆಳ್ಳಕ್ಕಾಗೋಗುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ
ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ಆಯಿಲ್ ಏನು ಮಾಡ್ಕೊಂಡಿದ್ನೋ ಅದನ್ನು ಮಸಾಜ್ ಮಾಡ್ಕೊಳ್ಳೋಣ, ಓಕೆನಾ. ಎಲ್ಲೂ ಮುಖ ಎಲ್ಲೂ ಆಗಲ್ಲ, ಯೋಚನೆ ಮಾಡಬೇಡಿ. ಪ್ರಮಾಣ ನೋಡ್ಕೊಳ್ಳಿ, ಎಷ್ಟು ಪ್ರಮಾಣ ಬೇಕು ಎತ್ತ ಅಂತ. ಆಮೇಲೆ ಟೈಮಿಂಗ್ಸು ನಾನು ಎಷ್ಟೊತ್ತವರೆಗೂ ಮುಖದ ಮೇಲೆ ಇಡ್ತೀನಿ, ಇವೆಲ್ಲ ತುಂಬ ಕೌಂಟ್ ಆಗುತ್ತೆ, ಓಕೆನಾ. ಜಸ್ಟ್ ಒಂದು ಟೂ ಮಿನಿಟ್ಸ್. ಇದು ತಣ್ಣಗೆ ಹಾಕಬೇಕು, ಬಿಸಿ ಬಿಸಿ ಹಾಕಬೇಡಿ. ಜಸ್ಟ್ ಟೂ ಮಿನಿಟ್ಸು ಅಷ್ಟೇ, ಓಕೆನಾ. ಈಗ ಕಾಟನ್ನಲ್ಲಿ ನೀಟಾಗಿ ವೈಪ್ ಮಾಡ್ಕೊಂಬಿಡಿ. ಎಲ್ಲಾದರೂ ಎಲ್ಲೋ ಆಯಿತಾ? ಸೊ ನಾನು ಎಷ್ಟು ಹಾಕಿದೆ, ಎಷ್ಟೊತ್ತು ಮುಖದ ಮೇಲೆ ಇಟ್ಟೆ, ಅದನ್ನು ಸ್ವಲ್ಪ ನೋಟ್ ಮಾಡ್ಕೊಳ್ಳಿ ಟೈಮಿಂಗ್ಸು. ಏನಾದ್ರು ಕನ್ಫ್ಯೂಷನ್ ಇದ್ದರೆ ನನ್ನ ಕೇಳಿ. ಆಮೇಲೆ ಪ್ಯಾಚ್ ಟೆಸ್ಟ್ ಮಾಡಿ ಕಸ್ತೂರಿ ಅರ್ಶಿಣಕ್ಕೆ. ಇದು ಸ್ಕಿನ್ ವೈಟ್ನಿಂಗ್ ಪ್ರೋಸೆಸ್ಸು, ಓಕೆನಾ. ಈಗ ನೀಟಾಗಿ ವೈಪ್ ಮಾಡಿದ್ಮೇಲೆ ಪ್ಯಾಕ್ ಏನಿತ್ತು ಇದೆಯಲ್ಲ, ಕಾಫಿ ಪುಡಿ ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಮಾಡೋದಲ್ಲದೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ, ಒಳ್ಳೆ ಶೈನಿಂಗ್ ಕೊಡುತ್ತೆ. ಸೊ ಇಲ್ಲಿ ಡಾಮಿನೇಟಿಂಗು ಕಾಫಿ ಪುಡಿ, ಸೆಕೆಂಡ್ ಡಾಮಿನೇಟಿಂಗು ಕಡಲೆ ಹಿಟ್ಟು, ಲಾಸ್ಟ್ ಆಮೇಲೆ ರೋಸ್ ವಾಟ್ರ್ ಹಾಕಿದ್ವಿ, ಓಕೆನಾ. ಅದು ಎಷ್ಟು ಬೇಕು ಜಾಸ್ತಿ ಹಾಕೊಂಬಿಡಿ, ತೆಳ್ಳಕ್ಕಾಗೋಗುತ್ತೆ ಆಮೇಲೆ. ಚೆನ್ನಾಗಿ ಅಪ್ಲೈ ಮಾಡಿ.
ಇದು ಎಂಥ ಜಾದು ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ ರೀ, ಒಂದು ನಿಮಿಷ. ಹಾಕೊಂಡು ಟೂ ಮಿನಿಟ್ಸ್ಗೆಲ್ಲ ಕಲರ್ ಬರುತ್ತೆ ಇದು, ಅಂಥ ಪವರ್ ಇದೆ ಇದಕ್ಕೆ. ಸೊ ಬಟ್ ಬಿಡಿ, ಇದು ಒಂದು ಸೆಮಿ ಡ್ರೈ ಆಗಲಿ, ಅಷ್ಟೊತ್ತವರೆಗೂ ಮುಖದಲ್ಲೇ. ಫ್ರೆಂಡ್ಸ್ ನೋಡಿ, ಇದು ಸೆಮಿ ಡ್ರೈ ಆದಮೇಲೆ ಇಮಿಡಿಯೇಟಾಗಿ ತೆಗೀರಿ, ಓಕೆನಾ? ಇಮಿಡಿಯೇಟ್ ಶೈನಿಂಗ್ ಬರುತ್ತೆ ಇದು. ಸೊ ಇದು ನೀವು ವಾರಕ್ಕೆ ಅಟ್ಲೀಸ್ಟ್ ಎರಡು ಸಲ ಮಾಡ್ಬೋದು ನೋಡಿ, ಇನ್ಕ್ಲೂಡಿಂಗ್ ಗ್ಲೋ. ಜಸ್ಟ್ ನೋಡಿ ಕ್ಲೋಸಪ್ ವ್ಯೂ ತೋರಿಸ್ತಾ ಇದ್ದೀನಿ, ನಿಮ್ಮ ಮುಖ ಏನೋ ಅರ್ಶಿನ ಆಗಲಿಲ್ಲ ಅಲ್ವಾ? ಸೊ ನಾನು ಇದಕ್ಕೆ ಬಳಸಿರೋದು ಕಾಫಿ ಪೌಡ್ರು. ಕಾಫಿ ಪೌಡ್ರು ಯಥೇಚ್ಛವಾಗಿ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ. ಸೊ ನೀಟಾಗಿ ಒಂದು ಸಲ ಮುಖ ವೈಪ್ ಮಾಡ್ಕೊಂಬಿಡುತ್ತೆ. ನೀವೊಂದು ಏಯ್ಟ್ ಮಿನಿಟ್ಸ್ ಇರಿ ಸಾಕು. ಧಾರಾಳವಾಗಿ ವೀಕ್ಲಿ ಟ್ವೈಸ್ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಇದೆ ಗ್ಲೋ. ಎಲ್ಲೂ ಮುಖ ಎಲ್ಲೋ ಆಗಲಿಲ್ಲ ಅಲ್ವಾ? ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟ್ಸ್ನ ದಯವಿಟ್ಟು ಯೂಸ್ ಮಾಡಬೇಡಿ, ಓಕೆನಾ? ಅದನ್ನು ನಾನು ಕ್ಲಿಯರಾಗಿ ಹೇಳ್ತೀನಿ. ನೆಕ್ಸ್ಟು ಇದ್ರ ಬಗ್ಗೆ ಇನ್ನೇನಾರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಸಬ್ಸ್ಕ್ರೈಬ್ ಅಂತ ಒತ್ತಿ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಈ ಪ್ಯಾಕು, ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಕಾಫಿ ಪೌಡ್ರು, ಕಡಲೆ ಹಿಟ್ಟು ಏನು ಇದು ಮ್ಯಾಜಿಕ್ ಅಂದರೆ, ಕಾಫಿ ಪೌಡ್ರದ್ದು ಒಂದು ಮ್ಯಾಜಿಕ್ ಆದರೆ ನಮಗೆ ಅರಿಶಿಣ ಮತ್ತು ಎಣ್ಣೆ ಹಾಕಿದ್ವಲ್ಲ ಅದು ಇನ್ನೊಂದು ಮ್ಯಾಜಿಕ್ಕು, ಒಳ್ಳೆ ಗ್ಲೋ ಕೊಡುತ್ತೆ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.